ಗಣ್ಯರಿಗೆ ಎಸ್ ವಿಜಯ್ ಕಾಕಡೆ ಈ ವಿದ್ಯಾರ್ಥಿಯಿಂದ ಭವ್ಯ ಸಮಾರಂಭದ ಉದ್ಘಾಟನೆ ಜ್ಯೋತಿಯನ್ನ ಬೆಳಗೋದ್ರ ಮೂಲಕ.
ಈ ಕಾರ್ಯಕ್ರಮದ ಸತ್ಸಂಪ್ರದಾಯದಂತೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಪ್ರತಿಭಾಕರದಿಂದಲೇ ಈ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಕಳೆದ ಸಾಲಿನ ಪ್ರತಿಭಾನ್ವಿತ ಭಾಷಣಕಾರ ಪ್ರತಿಭೆ ವಿಜಯ್ ಕಾಕಡೆ, ಸನ್ಮಾನ್ಯ ಡಿ ಎಂ ದಾನೋಜಿ ಸಾಹೇಬರು, ಡಿ ಡಿ ಪಿ ಚಿಕ್ಕೋಡಿ ಶ್ರೀಯುತರು, ಹಾಗೆ ಈ ಭವ್ಯವಾದ ವೇದಿಕೆಯಲ್ಲಿ ತಮ್ಮ ಪ್ರತಿಭೆಯನ್ನ ಪ್ರಸ್ತುತಪಡಿಸಲಿರುವ ಉಳಿದ ಎಲ್ಲ ಪ್ರತಿಭೆಗಳು ಈ ಜ್ಯೋತಿಗೆ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಜ್ಯೋತಿ ಬೆಳಗಿತು ಜ್ಯೋತಿ ಮಹರ್ಷಿ ವಾಲ್ಮೀಕಿ ಕ್ರೀಡಾಂಗಣದಿ ಅರಮೆಯ ಅರಮನೆಯ ರೂಪೇಣ ಭವ್ಯ ವೇದಿಕೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಪ್ರತಿಭಾ ಕರದಿ ಜ್ಯೋತಿ ಬೆಳಗಿತು ಜ್ಯೋತಿ ಗಣ್ಯರ ಅಮೃತ ಹಸ್ತದಿ ಹದಿಮೂರನೇ Satish Sugars Awards ಎಂಬ ಪ್ರತಿಭೆಗಳಿಗೆ ಪೂರಕ ಪ್ರೇರಕವಾದ ಆರದ ನಂದದ ದಿವ್ಯ ಜ್ಯೋತಿ ಬೆಳಗಿತು ಜ್ಯೋತಿ.
ಪ್ರೇಕ್ಷಕರ ಕರತಾಡನದೊಂದಿಗೆ ಉದ್ಘಾಟನಾ ಸಮಾರಂಭ ನೆರವೇರ್ತಾ ಇದೆ. ಹದಿಮೂರನೇ Satish Sugars Awards ಭವ್ಯ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಿರ್ತಕ್ಕಂಥ ಪ್ರತಿಭಾವಂತ ಭಾಷಣಕಾರ Vijay Kakade, Medha P U college Hubballi ಈ ವಿದ್ಯಾರ್ಥಿಯಿಂದ ಅಭಿಮಾನಪೂರ್ವಕವಾದಂತಹ ಉದ್ಘಾಟನಾ ಪರ ನುಡಿಗಳು ಈಗ ತಮ್ಮೆದುರುಗಡೆ.
ಸಜ್ಜನ ಸಮಾಜ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ ಹಾಗೂ ನನ್ನ ಆತ್ಮೀಯ ಸ್ನೇಹಿತರೇ, ದಾರುಣಿಯ ನಡಿಗೆಯಲ್ಲಿ ಮೇರುವಿನ ಗುರಿ ಇರಲಿ, ಮೇರುವನ ಮರೆತಂದೆ ನಾರಕಕ್ಕೆ ದಾರಿ, ದೂರವಾದಡೇನು ಕಾಲು ಕುಂಟಿರಲೇನು, ಊರ ನೆನಪೇ ಬಲವು ಮಂಕುತಿಮ್ಮ ಎಂಬ ಡಿ ವಿ ಜಿಯವರ ಮಾತಿನಂತೆ ಒಂದು ಉದಾತ್ತವಾದ ಗುರಿಯನ್ನಿಟ್ಟುಕೊಂಡು ಎಷ್ಟೇ ಎಡರು ತೊಡರು ಬಂದರೂ ಸಾಧನೆಯ ಹಾದಿಯನ್ನು ಬಿಡದೆ ಸಾಧಿಸಿಯ ತೋರುವ ಸ್ವಾಭಿಮಾನದ ಸರದಾರ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಸತೀಶ್ ಶುಗರ್ಸ್ನ ಎಲ್ಲ ಸಾಧಕರ ಪರವಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತೇನೆ.
ಆತ್ಮೀಯರೇ, ಕಳೆದ ಐದು ವರ್ಷಗಳಿಂದ ನಾನು ಈ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ಭಾಷಣ, ಹಾಸ್ಯಾಭಿನಯ, ನೃತ್ಯಗಳಲ್ಲಿ ನಾ ಭಾಗವಹಿಸಿ ನಾನು ಪಡೆದ ಬಹುಮಾನದ ಮೊತ್ತ ಐವತ್ತೈದು ಸಾವಿರ ರೂಪಾಯಿ. ಅದಕ್ಕಿಂತಲೂ ಮಿಗಿಲಾಗಿ ಈ ಸ್ಪರ್ಧೆಯಿಂದ ನನ್ನಲ್ಲಿ ಒಬ್ಬ ಸಾಧಕ ಹುಟ್ಟಿಕೊಂಡ, ಒಬ್ಬ ಛಲಗಾರ ಹುಟ್ಟಿಕೊಂಡ. ಅಷ್ಟೇ ಅಲ್ಲ, ಸೋಲನ್ನು ಸ್ವೀಕರಿಸಿ ಅದನ್ನೇ ಗೆಲುವಿನ ಮೆಟ್ಟಿಲನ್ನಾಗಿಸುವ ಗುಣವನ್ನು ಕಲಿಸಿದ್ದು ಇದೇ ನನ್ನ ನೆಚ್ಚಿನ ವೇದಿಕೆ. ಆತ್ಮೀಯರೇ, ಕಳೆದ ಎರಡು ವರ್ಷಗಳ ಹಿಂದೆ ನಾನು ಸ್ಪರ್ಧೆಯಲ್ಲಿ ಸೋತು ಕಣ್ಣೀರಿಟ್ಟಿದ್ದೆ. ಆಗ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಆರ್ ಎಸ್ ಹೆಬ್ಬಾಳೆ ಗುರುಗಳು ಹಾಗೂ ನಮ್ಮ ತಂದೆಯವರು ಒಂದು ಮಾತನ್ನು ಹೇಳಿದ್ದರು, ವಿಜಯ್, ಅಳು ಬೇಡ, ಛಲವಿರಲಿ, ಮುಂದೆ ನೀನು ಈ ಸ್ಪರ್ಧೆಯಲ್ಲಿ ಗೆದ್ದು ಈ ಭವ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಹುರಿದುಂಬಿಸಿದರು, ಮಾರ್ಗದರ್ಶನ ಮಾಡಿದರು. ನಾನು ಈ ಸ್ಪರ್ಧೆಯಲ್ಲಿ ಗೆದ್ದೆ. ನನ್ನ ಎಲ್ಲ ಗುರುಗಳ ಕನಸನ್ನು ನನಸಾಗಿಸಿದ ಹೆಮ್ಮೆ ನನಗಿದೆ. ಆತ್ಮೀಯರೇ, ಇದಕ್ಕೆ ಕಾರಣ ಈ Satish Sugars Awards ವೇದಿಕೆ ಎಂದು ಎಂದು ನಾನು ಎದೆ ಎತ್ತಿ ಹೇಳುತ್ತೇನೆ. ಆತ್ಮೀಯರೇ, ಈ ಭವ್ಯ ವೇದಿಕೆಯ ಮೇಲೆ ಭಾಷಣ ಮಾಡುವಾಗ, ಸ್ಪರ್ಧೆಯಲ್ಲಿ ಗೆದ್ದಾಗ, ಗಣ್ಯರಿಂದ ಬಹುಮಾನ ಸ್ವೀಕರಿಸಿದಾಗ, ಅದನ್ನು ನನ್ನ ತಾಯಿಯ ಕೈಗೆ ಕೊಟ್ಟಾಗ ಅವಳು ಆನಂದದಿಂದ ಕಣ್ಣೀರಿಟ್ಟು ಮುದ್ದಿಸಿದ ಗಳಿಗೆಯನ್ನು ಮರೆಯಲು ಸಾಧ್ಯವೇ? ಇದಕ್ಕಿಂತ ಸೌಭಾಗ್ಯ ಇನ್ನೇನಿದೆ? ಇಂಥ ಅದೆಷ್ಟೋ ತಾಯಂದಿರು ಆನಂದ ಪಟ್ಟಿದ್ದು ಯಾರಿಂದ? ನಮ್ಮ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ವೇದಿಕೆಯಿಂದಲ್ಲವೇ? ಆತ್ಮೀಯರೇ, ಎಂಟನೇ ತರಗತಿಯಲ್ಲಿ ಇದ್ದಾಗ ರಾಯಭಾಗದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವದ ಅತಿಥಿಯಾಗಿ ಭಾಷಣ ಮಾಡಿದ್ದು, ಸುವರ್ಣ ಚಾನೆಲ್ನ ಹಾಸ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಜಿ ಕನ್ನಡ ಚಾನೆಲ್ನಲ್ಲಿ ಭಾಗವಹಿಸಿದ್ದು. ಅಷ್ಟೇ ಅಲ್ಲ, ಖ್ಯಾತ ಹಾಸ್ಯ ಕಲಾವಿದರಾದ ಬಿ ಪ್ರಾಣೇಶ್, ಸುಧಾ ಬರಗೂರವರೊಂದಿಗೆ ಕಾರ್ಯಕ್ರಮ ನೀಡಲು ಅವಕಾಶ ಸಿಕ್ಕಿದ್ದು ಈ ಹೆಮ್ಮೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ನಿಂದ ಎಂದು ನಾನು ಗೌರವಪೂರ್ವಕವಾಗಿ ಹೇಳುತ್ತೇನೆ. ಆತ್ಮೀಯರೇ, ಅಷ್ಟೇ ಅಲ್ಲ, ಈ ಒಂದು ವೇದಿಕೆಯಿಂದ ಹೊರಹೊಮ್ಮಿದ ಪ್ರತಿಭೆಗಳೆಷ್ಟೋ. ಶ್ರೀ ರಿಯಾಜ್ ಚೌಗ್ಲಾ, ಶ್ರೀ ರಾಮಗಾನಟ್ಟಿ ಗುರುಗಳು ಹಾಗೂ ಅವರ ಸಂಗಡಿಗರು ಉತ್ತಮ ಸಂಘಟಕರಾಗಿ ಬೆಳೆದರೆ ಮಹಾನಂದ ಗೋಸಾವಿ, ಮಂಜುನಾಥ್ ಹುಡೇದ್, ನಿರ್ಮಲಾ ಕೊಟಬಾಗಿ, ಅಶೋಕ್ ಜೋತಾವರ್, ಕಾಶಿನಾಥ್ ಸಂಸುದ್ದಿ ಅಂತ ಸಂಗೀತ ಪ್ರತಿಭೆಗಳು ಇಂದು ರಾಷ್ಟ್ರ ಮಟ್ಟದಲ್ಲಿ ತಮ್ಮನ್ನು ಗುರುತಿಸಿಕೊಳ್ಳಲಿಕ್ಕೆ ಇದೇ ವೇದಿಕೆ ಕಾರಣ. ಡಿ ಜಿ ಮಹತ್, ಚೆನ್ನಯ್ಯ ಸಿಂದೋಳಿಮಠ್, ಚಂದ್ರಕಲಾ ಹೆಗಡೆ, ಒಕ್ಕುಂದ್ ಗುರುಗಳಂತಹ ಸಂಗೀತ ಮಾರ್ಗದರ್ಶ ದರ್ಶಕರಿಗೆ ಬೆಲೆ ತಂದುಕೊಟ್ಟಿದ್ದು ಇದೇ ವೇದಿಕೆ. ನಿರೂಪಣಾ ನಿಪುಣರಾದ ನಿರೂಪಣಾ ನಿಪು ನಿಪುಣರಾದ Shri A G Koli, T B Bill ಗುರುಗಳು ಬೆಳೆದದ್ದು ಇಲ್ಲಿಯೇ. ರಜನಿ ಜೀರ್ಗಾಡ್ರಿಂದ ಹಿಡಿದು ಅದೆಷ್ಟೋ ನೃತ್ಯ ನಿರ್ದೇಶಕರು ಸೃಷ್ಟಿಗೊಂಡು ನೃತ್ಯ ಲೋಕವನ್ನೇ ಸೃಷ್ಟಿಸಿದ್ದಾರೆ. ಕಳೆದ ಹದಿಮೂರು ವರ್ಷಗಳಿಂದ ಈ ಭವ್ಯ ಸಮಾರಂಭದ ಭವ್ಯ ವೇದಿಕೆಯನ್ನು ನಿರ್ಮಾಣ ಮಾಡುತ್ತಾ ಜನಮನ ಸೂರ್ಯಗೊಂಡ ಕಲಾವಿದ ಮಹಾಲಿಂಗ್ ಹೊಸಕೋಟೆಯವರು ಬೆಳೆದದ್ದು ಇಲ್ಲಿಯೇ. ಪುಟಾಣಿ ವಿಜ್ಞಾನಿಗಳು ಮಿಂಚಲಿಕ್ಕೆ, ಕ್ರೀಡಾಪಟುಗಳು ಸಾಧನೆ ಮಾಡಲಿಕ್ಕೆ ಈ ವೇದಿಕೆ ಉತ್ತಮ ಎಂದು ಹೇಳಿದರೆ ಅದು ತಪ್ಪಾಗಲಾರದು. ಆತ್ಮೀಯರೇ, ಈ ಎಲ್ಲ ಮಾತುಗಳನ್ನು ನಾನು ಏಕೆ ಹೇಳುತ್ತಿದ್ದೇನೆ ಎಂದರೆ, ಸನ್ಮಾನ್ಯ ಶ್ರೀ ಸತೀಶಣ್ಣನವರು ತಾವು ಮಾತ್ರ ಬೆಳೆಯಲಿಲ್ಲ, ತಮ್ಮ ಜೊತೆಗಿದ್ದವರನ್ನೆಲ್ಲ ಬೆಳೆಸಿದರು. ಇದು ಕೇವಲ ಮಾತಲ್ಲ, ನಮ್ಮ ಕಣ್ಣ ಮುಂದೆ ಇರುವ ಸ್ಪಷ್ಟ ಚಿತ್ರಣ. ಇಂಥ ಮಹಾನ್ ವ್ಯಕ್ತಿ ನಮ್ಮೊಂದಿಗಿರುವುದು ನಮ್ಮೆಲ್ಲರ ಭಾಗ್ಯ. ಆತ್ಮೀಯರೇ, Satish Sugars Awards ಕೇವಲ ಒಂದು ಸ್ಪರ್ಧಾ ಕಾರ್ಯಕ್ರಮವಲ್ಲ, ನಾಡಿನ ಕಲೆ ಸಂಸ್ಕೃತಿಯನ್ನು ಬಿಂಬಿಸುವ ಸಾಂಸ್ಕೃತಿಕ ಉತ್ಸವ. ಇದನ್ನು ನಾವೆಲ್ಲರೂ ಆನಂದದಿಂದ ಆಚರಿಸೋಣ, ಶ್ರೀ ಸತೀಶಣ್ಣನವರ ಕನಸನ್ನು ನನಸಾಗಿಸೋಣ ಎಂದು ಹೇಳುತ್ತಾ ಮುಂಬರುವ ಸ್ಪರ್ಧಾಳುಗಳೇ, ಧಾವಿಸಿ ಮುಂದೆ ಧಾವಿಸಿ, ಧೀರ ಪಥದಿ ಅಂತಿಮ ಜಯ ನಿಮ್ಮದೆಂದೇ ಭಾವಿಸಿ, ಸೋಲರಿಯದ ಶಕ್ತಿ ನಿಮ್ಮದು, ಸಾವರಿಯದ ಸಂತತಿಯಾಗಲಿ ಎಂದು ಹೇಳುತ್ತಾ ಆತ್ಮೀಯರೇ, ಒಂದೂರ ಐವತ್ತೊಂದನೇ ಜಯಂತಿಯನ್ನು ಆಚರಿಸಿಕೊಂಡ ಧೀರ ಸನ್ಯಾಸಿ, ಸಿಡಿದೆದ್ದ ಧೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರನ್ನು ನೆನೆಸಿಕೊಳ್ಳುತ್ತಾ, ಏಳಿ ಎಚ್ಚರಗೊಳ್ಳಿ, ಗುರಿ ಮುಟ್ಟುವವರೆಗೆ ನಿಲ್ಲಬೇಡಿ ಎಂಬ ಮಾತನ್ನು ಹೇಳುತ್ತಾ, you may feel afraid of anything, do not think running away, always turn round and face it. You are the creator of your own destiny. Take the whole responsibility on your shoulders. ಸಿಂಹಗಳೇ ಹೊರಗೆ ಬನ್ನಿ, ಕುರಿಗಳು ನಾವೆಂಬ ಮಾಯೆಯನ್ನು ಕೊಡಹಿ ಬಿಡಿ, ಅಮೃತಾತ್ಮರು ನೀವು ಎಂಬ ಅವರ ಮಾತನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾ ಆತ್ಮೀಯರೇ, ಒಬ್ಬ ಹಿಂದಿ ಕವಿ ಹೇಳ್ತಾನೆ, ಧರ್ತಿ ಕಿ ಶಾನ್ ತುಹಿ ಮನು ಕಿ ಸಂತಾನ್, ತೆರೆ ಮುಟ್ಟಿಯ ಮೇ ಬಂದ್ ತುಫಾನ್ ಹೈ ರೇ, ಮನುಷ್ಯ ತೂ ಬಡಾ ಮಹಾನ್ ಹೇ, ಮನುಷ್ಯ ತೂ ಬಡಾ ಮಹಾನ್ ಹೇ, ತುಜ್ ಚಾಹೆ ಪರ್ವತ ಪಹಾಡೋं को फोड़ दे, तुझ चाहे माटी से अमृत निचोड़ दे, तुझ चाहे धरती को अंबर से जोड़ दे, अमर तेरा प्राण मिला तुझको वरदान, तेरे आत्मा में स्वयं भगवान है रೇ, ಮನುಷ್ಯ ತೂ ಬಡಾ ಮಹಾನ್ ಹೇ, ಮನುಷ್ಯ ತೂ ಬಡಾ ಮಹಾನ್ ಹೇ ಎಂದು ಹೇಳುತ್ತಾ ಆತ್ಮೀಯರೇ, ಭಗವಂತನನ್ನು ನಾವ್ಯಾರು ಕಂಡಿಲ್ಲ. ಸನ್ಮಾನ್ಯ ಶ್ರೀ ಸತೀಶಣ್ಣನವರೇ ನಮಗೆಲ್ಲ ಭಗವತ್ ಸ್ವರೂಪ ಎಂದು ಹೇಳುತ್ತಾ, ಉಸ್ಕೋ ದೇಖಾ ನಹಿ ಹಮ್ನೆ ಕಭಿ ಪರ್ ಉಸ್ಕೆ ಜರೂರತ್ ಕ್ಯಾ ಹೋಗಿ, ಉಸ್ಕೋ ದೇಖಾ ನಹಿ ಹಮ್ನೆ ಕಭಿ ಪರ್ ಉಸ್ಕೆ ಜರೂರತ್ ಕ್ಯಾ ಹೋಗಿ, ಹೇ ಸತೀಶ್ ಭಾಯ್, ಹೇ ಸತೀಶ್ ಭಾಯ್, ತೇರೆ ಸೂರತ್ ಸೇ ಅಲಗ್ ಭಗವಾನ್ ಕಿ ಸೂರತ್ ಕ್ಯಾ ಹೋಗಿ ಎಂದು ಹೇಳುತ್ತಾ ನನ್ನ ಭಾಷಣಕ್ಕೆ ವಿರಾಮ ಹೇಳುತ್ತೇನೆ. ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಧನ್ಯವಾದಗಳು.